ರೀ, ಮನೆ ಮುಂದಿನ ಕಸ ಹಾಕ್ತಾರ್ರಿ ಇವರು.
ತಾಯಿಡ ಮುಕ್ಕಳ ದಮ್ಮಿದ್ರು ಹೊರ ಬರಲಿ ನೀವು.
ಕಸ ಅಷ್ಟ ಹಾಕಿದ್ರೆ ಸಹಿಸ್ಕೊಂತಿದ್ರಿ, ಆದ್ರೆ ಇವ್ರು ಅದಾರಲ್ಲ, ದಿನ ಬೆಳಗ್ಗೆ ಎದ್ರೆ ಸಾಕು ಅಲ್ಲಿಂದ ನಿಂತದಲ್ಲ ಕರೇ ಬಡಿಗೆ ಅವ್ರು ಕರ್ಕೊಂಬಂದ್ ಇಲ್ಲೇ ಹೇಳಿಸ್ತಾರ್ರಿ.
ಅಯ್ಯಲೇ, ಇವತ್ತು ನಿಮ್ಮನ್ನ ಉಳಿಸಲೇ, ಇವತ್ತಲೇ ಇವತ್ತು ನೀವ್ ಇರ್ಬೇಕಲ್ಲ, ನಾವ್ ಇರ್ಬೇಕು, ಬರ್ರಲೇ.
ಬರ್ರ ಬೇಡರಿ, ನನ್ನ ಮಾಂಗಲ್ಯ, ನನ್ ಮುದ್ದಿನ ಮಗ, ಮತ್ ನಮ್ಮನ್ನೆಲ್ಲ ಬಿಟ್ಟು ಒಂಟಿ ಮಾಡೋಗ್ತೀರಾ ನೀವು?
ಅದೇ ಒಂದೇ ಕಾರಣಕ್ಕೆ ಕಣೆ ಕಾನೂನ ಕೈ ತಗೋಬಾರ್ದಂತ ಕೊಡ್ಲಿ ತಗೊಂಡ್ರೆ ಅದು
ಬೇಡ ರೀ.
ನಿನ್ನ ಮನೆ ಒಳಗೆ ಹೊಕ್ಕಿಯೇ ಬೇಕು ನಡಿ.
ಬೇಡರಿ, ಬಿಡಲೇ.
ಬಿಡು.
ಅಲ್ಲಿ ಬಿಡು ಬನ್ನಿ, ಇಲ್ಲಿ ಬಿಡು ಬರ್ರಿ.
ನಿನ್ನ ಅಮ್ಮನ ಅದೇನೋ ಅಮ್ಮಗ ಮೊಮ್ಮಗಳು ಚಿಂತೆ ಆತಂದ್ರೆ ಮೊಮ್ಮಗಳಿಗೆ ಇನ್ನೊಂದೇನೋ ಚಿಂತಂತೆ. ನಿನ್ನ ಅಮ್ಮನ್ ಮನೆ ನಡಿ ನಡಿ.
ಅವ್ರ ಅಣ್ಣಗ ಯಾಕೋ ಮಾರಿ ಆಕೆ ಒಂದು ಜಾಡಿಸೋದ್ರ 4 ದಿನ ಹೇಳಲ್ಲ, ಮತ್ತ ಅವ್ರ ಅಣ್ಣಗ್ ಹೊಡ್ಯಾಕ್ ಹೋಕಾನಂತ.
ಹೆಣ್ಮಕ್ಳಿಗೆ ಜಗಳ ಆಡಕ್ಕೆ ಕಾರಣ ಬೇಕು ಅಂತ ಏನಿಲ್ಲ, ಜಗಳ ಆಡಕ್ಕೆ ಗಂಡ ಒಬ್ಬ ಇದ್ರೆ ಸಾಕು, ಕಾರಣ ತಂತಾನಾಗೆ ನೂರು ಹುಡ್ಕೋತವೆ. ನಿಜ ಅಲ್ವಾ?
ಎಬ್ಬಟೋತ ಮಗ ನೀನು, ನಿನಗೆ ಎಷ್ಟು ಬುದ್ಧಿ ಇರ್ಬೇಕಾದ್ರೆ ಈ ನಾನ್ ಓದಿರೋನು ನನ್ಗೆ ಎಷ್ಟಿರ್ಬಾರ್ದು.
ವಾ.
ಏನ್ ಮಾಡ್ತೀಯಾ?
ಏನು ಮಾಡಲ್ಲ ಕಣ ಬಾಯ್ಲಿ. ನೀನು ಓದಿದ್ದೀನಿ ಅಂತ ಎಲ್ಲೂ ಹೊರಗಡೆ ಜಾಸ್ತಿ ಹೇಳ್ಕೊಳಕ್ ಹೋಗ್ಬೇಡ. ಹಾ, ಆಮೇಲೆ ಇವಾಗ ಓದ್ತಿರೋ ಮಕ್ಳು ಎಲ್ಲಿ ಓದ್ಬಿಟ್ಟು ಇವನ್ ತರ ಆಗ್ಬಿಡ್ತೀವ ಅಂತ ಅನ್ಬಿಟ್ಟು ಓದದೆ ಬಿಟ್ಬಿಡ್ತಾರೆ. ಹಾ, ಓದ್ಬಿಟ್ಟು ಏನು ಊರು ಉದ್ಧಾರ ಮಾಡ್ಕೊಂಡು ಡಿಸ್ಟಿಕ್ ಕಲೆಕ್ಟರ್ ಆಗ್ಬಿಟ್ಟು ಅವನು ಪಿಂಗಿ ಪಿಂಗಿ ರೀಲ್ಸ್ ಮಾಡ್ಕೊಂಡು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಏನಾದ್ರು ನಿನ್ ಕೇಳ್ಬಿಟ್ರೆ ಒಂದು ವಾಕ್ಯದಲ್ಲಿರೋ 9 ಪದದಲ್ಲಿ ಯಾರು ಬಿಕ್ಲು ಏನ್ ಮೂರು ತೊದ್ಲು ಅನ್ನಂಗೆ ಅದು ನಾವು ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ನಿನ್ ವಿಡಿಯೋನ 0.5x play ಮಾಡ್ಕೊಂಡು ಪಾಸ್ ಮಾಡಿ ಪಾಸ್ ಮಾಡಿ ನೋಡ್ಬಿಟ್ಟು ಕೇಳ್ಬಿಟ್ಟು ಅರ್ಥ ಮಾಡ್ಕೋಬೇಕು ಅಂತದ್ರಲ್ಲಿ ಪಂಚ್ ಡೈಲಾಗ್ ಬೇರೆ ಹೊಡಿತಾವನು. ಪಂಚ್ ಡೈಲಾಗ್ ನೀನು ಹೋಲ್ಸ್ಕೊಂಡ್ರೆ ಓದ್ದೇ ಇರೋರೆ ಎಷ್ಟು ಡಿಸಿಪ್ಲಿನ್ ಅಂಡ್ ಡೀಸೆಂಟ್ ಆಗಿರ್ತಾರೆ. ಅಯ್ಯೋ,
ಎಜುಕೇಟೆಡ್ ಫೂಲ್. ನಿನ್ನೆ ಮೊನ್ನೆ ಬಂದ್ ಜುಟ್ಟು ನಮ್ಮ ಮಕ್ಕಳು ಗಣೇಶ ಹೋಗ್ತೇನೆ ಚಿಲ್ಟಾರಿ ಪಟ್ಟಾಗ ನನ್ ಮುಂದೆ ಕೈ ಸಿಂಗಿಂಗ್ ಅಂದ್ರೆ ಸುಮ್ನೆ ಇರ್ತೀನಾ? ಅದಕ್ಕೆ ಇವಾಗ ಕೈ ತಂದೆ. ನೆಕ್ಸ್ಟ್ ಟೈಮ್ ಏನಂದ್ರೆ ವಾಯ್ಸ್ ಬಂದ್ರೆ ತಲೆ ತಲೆ ತೆಗಿತೀನಿ.
ಹಾ, ಗೊತ್ತಾಯ್ತಾ? ಅಣ್ಣನ ಪಕ್ಕದಲ್ಲಿ ಯಾರು ಗ್ಯಾಸ್ ಟ್ರಬಲ್ ಆಗಿರೋ ಜಾಸ್ತಿ ಊಸ್ಬಿಡ್ಕೊಂಡು ಓಡಾಡ್ಬಿಡಿ, ಆಮೇಲೆ ತಿಗ ಕೊಯ್ಕ ಬಂದ್ಬಿಟ್ಟು ತಲ್ದಿ ಮಾಡ್ಕೊಂಡ್ ಮಲ್ಕೊಂಡ್ಬಿಡ್ತಾನೆ. ಅದು ಯಾರೋ ಹೇಳಿರೋ ಫಿಲಂ ಡೈಲಾಗ್ ನೀನ್ ತೊಂದಸ್ಕೊಂಡ್ ತೊಂದಸ್ಕೊಂಡ್ ಕೆಡ್ಸ್ಕೊಂಡು ಹೇಳ್ಬಿಟ್ಟು ಆಮೇಲೆ ಲಾಸ್ಟ್ ಅಲ್ಲಿ ಒಂದು ಮೆಟ್ರೆಗಂಡ್ ಲುಕಿಂಗ್ ಕೊಡ್ತೀಯಾ. ನಾನು ಹೇಳಿಲ್ವಾ, ಓದ್ದೇ ಇರೋರೇ ಡಿಸಿಪ್ಲಿನ್ ಅಂಡ್ ಡೀಸೆಂಟ್ ಆಗಿರ್ತಾರೆ. ಅಯ್ಯೋ,
ಎಜುಕೇಟೆಡ್ ಫೂಲ್.
ಈ ಅಂಕಲ್ ಆಂಟಿ ಅವತಾರ ಒಂದ್ ಸ್ವಲ್ಪ ನೋಡ್ರಪ್ಪ.
ಮೇಡಮ್, ನಿಮ್ಮ ಹಸ್ಬೆಂಡ್ ಹತ್ರ ಹತ್ರ ಬನ್ನಿ ಮೇಡಮ್.
ಆಗ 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 ಮತ್ತೆ ಗಾಂಡ್ ಗಾಬ್ರಿ ಆದ್ರು ಇಬ್ರು. ಆಂಟಿ ಅಂತೂ ಮೊದ್ಲೇ ಗಾಂಡ್ ಗಾಬ್ರಿಲೇ ಇರ್ತಾಳೆ ಆಲ್ವೇಸ್. ಅವ್ನ ಹಸ್ಬೆಂಡ್ ಹತ್ರ ಹತ್ರ ಬರ್ರಿ ಅಂತ ಹೆಂಗೆ ಹತ್ರ ಬಂದ್ಬಿಟ್ಲು. ಲೇ ಕಟ್ಟಪ್ಪ, ನೀವೇ ಹೇಳಿದ್ರಿ ಅಲ್ವಲ್ಲ, ಅಕ್ಕ ತಮ್ಮ ಅಂದ ತರವ ಹೇಳ್ಬೈತೆ ಹಸ್ಬೆಂಡ್ ವೈಫ್ ಅಲ್ಲ, ಹಸ್ಬೆಂಡ್ ವೈಫ್ ಅಲ್ಲ ಅನ್ಬಿಟ್ಟು ಎಂತಕ್ಲ ಸುಮ್ಮನಿದ್ರಿ. ಇದಾದ್ಮೇಲೆ ಇನ್ನೊಂದು ವಿಡಿಯೋ ಐತ್ ನೋಡ್ರಿ.
ಮೀನು ಚಡ್ಡಿ ದೋಸ್ತಿ ಕಣೋ.
ಜೀವಕ್ಕಿನ್ನ ಜಾಸ್ತಿ ಕಣ ಕುಚ್ಚುಕು.
ಅವನ ಅಕ್ಕನ್ ಕುಚುಕು ಕುಚುಕು ಅನ್ಕೊಂಡು ಪಾಪ ಕುಚುಕು ಹೆಂಡತಿ ಜೊತೆನೆ ವಿಡಿಯೋ ಮಾಡ್ಕೊಂಡು ಅಣ್ಣ ಬೆಳೆಯಕತ್ತಾನ. ಇನ್ನು ಏನೇನ್ ಮಾಡ್ತಾನೋ ಗೊತ್ತಿಲ್ಲ. ಅಷ್ಟಿದ್ದ ಹೇಳವ್ರ ಹಿರಿಯರು, ಮಿತ್ರನಿಂದ ಪುತ್ರ ಲಾಭ ಅಂತ. ನೋಡ್ತಿರ್ಲಿ, ಬಂದ್ರು ಬರ್ಬೋದು ಮರಿ ಕಟ್ಟಪ್ಪ.
ಫ್ರೆಂಡ್ಸ್, ನಮ್ಮಪ್ಪ ಕಟಿಂಗ್ ಮಾಡ್ಸ್ಕೊಂಡ್ ಹೋಗಲ್ಲ ಅಂತ ಹೇಳ್ಬಿಟ್ಟು 100 ರೂಪಾಯಿ ಕೊಟ್ಟ. ನಾನು 100 ರೂಪಾಯಿ ಜೋಬ ಹಿಡ್ಕೊಂಡು ನಮ್ಮ ಫ್ರೆಂಡ್ ಮನೆ ಹತ್ರ ಬಂದು ಅವನ ಹತ್ರ ಇರೋ ಟ್ರಿಮ್ಮರ್ ಇಸ್ಕೊಂಡೆ. ಇವಾಗ ಅಲ್ಲಿ ಮೂಲೆ ಹೋಗಿ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಟ್ರಿಮ್ಮಿಂಗ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಅಪ್ಪನ ಹತ್ರ ಹೋಗಿ ಅಪ್ಪ ಇದು ಹೊಸ ಸ್ಟೈಲ್ ಕಟಿಂಗ್ ಅಂತ ಹೇಳಿ ನಮ್ಮಪ್ಪ ಕೊಟ್ಟಿದ್ದು 100 ರೂಪಾಯಿ ತೆಂಗ್ಬಿಡ್ತೀನಿ. ಟೆಕ್ನಾಲಜಿಯಾ.
ಒಂದು ಹುಡುಗಿಯಾಗಿ ನಾನ ಒಂದ್ ಮಾತ್ ಹೇಳ್ತೇನೆ ಕೇಳ. ಈ ದುನಿಯಾದಾಗ ಹುಡ್ಗನ್ ಕಡೆ ಬೇಜಾನ್ ರೊಕ್ಕ ಐತಂದ್ರ ಅಷ್ಟನ ಹುಡುಗ ಅವ್ನ ಇಷ್ಟ ಪಡೋದು, ಇಲ್ಲಾಂದ್ರೆ ಪ್ರೀತಿ ಪ್ರೇಮ ಏನು ಇಲ್ಲ.
ಅಂದ್ರ ದುಡ್ಡಿದ್ದೆ ಅಂದ್ರ ಕತ್ತಿನೂ ಮದಿಬೇಕೇನ?
ದುಡ್ಡಿತ್ತಂದ್ರ ಕತ್ತಿನೂ ಚಂದ ಕಾಣಿಸ್ತೈತಿ. ಓಯ್ ಹಾಲ್ ಮಾರು ಚನ್ನಿ ಕಡಿತೈತಿ ನಿನಗ. ಏ ಕುನ್ನಿ ಎಲ್ಲ ಹರಿಬಿಟ್ಟಿ.
ಏನ್ ಒಳೊಳಗೆ ಡ್ಯಾನ್ಸ್ ಆಡ್ತಾ ಇದ್ದೀರಾ? ತಾಕತ್ತಿದ್ರೆ ಎಲ್ರೂ ಮುಂದೆ ಡ್ಯಾನ್ಸ್ ಆಡ್ ತೋರ್ಸಿ ನೋಡೋಣ.
ತಾಕತ್ ಬಗ್ಗೆ ಮಾತಾಡ್ಬೇಡ, ಅದ್ ಬಿಟ್ಟು ಬೇರೆ ಏನಾದ್ರು ಹೇಳು.
ಹಾಗಿದ್ರೆ ನಂಗೊಂದ್ ಚಿನ್ನದ ಸರ ಕೊಡ್ಸಿ.
ಪ್ಲೀಸ್ ರೂಪಾ, ನನ್ನನ್ನು ಬಿಟ್ಟು ಹೋಗ್ಬೇಡ.
ನಮ್ಮ ಮನೇಲಿ ಒಪ್ತಾ ಇಲ್ಲ ಕಣೋ, ನನ್ನ ಮರ್ತ್ಬಿಡು. ಆ ದೇವರು ನಿನ್ನ ಹಣೆ ಮೇಲೆ ನನ್ನ ಹೆಸರು ಬರ್ದಿಲ್ಲ ಅನ್ಸುತ್ತೆ.
ನನಗೆ ಗೊತ್ತು ರೂಪಾ, ಆ ದೇವರು ನಿನ್ನ ಹೆಸರು ನನ್ನ ಹಣೆ ಮೇಲೆ ಬರ್ದಿಲ್ಲ ಅಂತ. ಅದಕ್ಕೆ.
ಅಣ್ಣ ಕಟಿಂಗ್ ಮಾಡ್ತೀರೇನ್ರ?
ಇಲ್ಲ, ಕಾಯಿಪಲ್ಯ ಮಾಡ್ತೀವಿ. ಓಸಡಿಕೆ ಕಟಿಂಗ್ ಮಾಡಿಲ್ಲ, ಕಟಿಂಗ್ ಮಾಡ್ತೀರ ಅಂತ ಕೇಳ್ತಾ ಎಲ್ಲ ನೀನ್ ನಾವು ಏನೋ ಅಣ್ಣ, ಫೋನ್ ಹಚ್ಚಿ ಫೋನ್ ಹತ್ತಲಾಗಿದೆ, ಎಷ್ಟರ ಕಡೆ ಹೋಯ್ದಲ್ಲಿಂದ ಕಟಿಂಗ್ ಮಾಡ್ಲ ಫೋನ್ ಎತ್ತಲ್ಲ ಬೋಸುಡಿಕೆ. ಅವನು ಏನ ಕಿವಿ ಕಿವಿ ಏರಿಸಿದ ನನ್ ಚೆಪ್ ಚೆಪ್ಲಿ ಹೊಡಿತಾರೆ ಇವ್ರು ಮಗನೇ.
ಇಡೀ ಊರಿಗೆ ಊರ ನಿಂತು ಹೊಯ್ಕೊಂಡ್ರು ನನಗ್ ಪರಕ್ ಬೀಳಂಗಿಲ್ಲ, ಯಾಕಂದ್ರ ನನ್ನ ಬೆನ್ನ ಹಿಂದ ನನ್ನ ಗಂಡದ.
ಇಡೀ ಊರ್ ಊರ್ನ ನಿನ್ ಬೆನ್ನ ನಿಂತು ಹೊಯ್ಕೊಳಕ್ ಅವ್ರಿಗೇನ್ ಹುಚ್ಚಟ್ಟದನು? ಗಂಡಗ ಮುಂದ್ ಬರಕ್ ಬಿಡಲಾಗಿ ಅಂತ ಹೇಳಿ ನಿನ್ ಗಂಡನೇ ಊರ್ ತುಂಬಾ ತಿರ್ಗ್ಯಾಡಿ ಹೊಯ್ಕೊಳಕತ್ತಾನ.
ಆಕಾಶದಲ್ಲಿ ರಂಗು ಮಲ್ಕೊಂಡ್ ಮಾತಾಡಕ್ಕೆ
ಗಬ್ಬರ್ ಸಿಂಗ್ ಬೋಸುಡಿಕೆ.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದೋಗೋ ನಡುವೆ
ಬಲೆ ಬಲೆ ಬಲೆ.
Good morning to all.
ಲೌಡಕ್ಕೆ ball.
Hello hi friends, ನಾನ್ ನಿಮ್ಮ ಹಿರೇಶ. ಗೊತ್ತಾ, ನೀವು ಒಂದು ವಿಷಯ ತಿಳಿಸ್ಬೇಕಿತ್ತು. ಏನ್ ಗೊತ್ತಾ?
ನಾನು ನನ್ನ ಗಂಡನ ನೋಡಿ 5 ವರ್ಷ ಆಯ್ತು ಗೊತ್ತಾ? ಆದ್ರೆ ಇವ್ನು ನೋಡ್ತಾ ಇಲ್ಲ, ಅವನಿಲ್ಲ. ಏನ್ ಮಾಡೋದು ಹೇಳಿ ಪ್ಲೀಸ್. ನಾನು ನನ್ನ ಗಂಡ ಇವತ್ತು ನೋಡ್ಬೇಕು, ಅವ್ನ ಡ್ಯೂಟಲ್ಲಿ ಹೋಗ್ಬೇಕು ನಾನು ಇವತ್ತು. ಏನ್ ಮಾಡ್ಬೇಕು ಹೇಳಿ ಫ್ರೆಂಡ್ಸ್. ನನಗಿವತ್ತು ನನ್ನ ಗಂಡ ಬೇಕು, ಓಕೆನಾ? ಪ್ಲೀಸ್ ಗಾಯ್ಸ್, ಯಾರಾದ್ರೂ ನನ್ನ ಗಂಡ ತಂದು ಕೊಡ್ರಿ ನನ್ಗ. ನನ್ನ ಗಂಡ ಬೇಕು ನೋಡು ಅಷ್ಟೇ, ಓಕೆನಾ? ಪ್ಲೀಸ್ ಹೇಳಿ ಫ್ರೆಂಡ್ಸ್. Bye friends.
ನಮಸ್ಕಾರ ಗಂಡು.
ಹಾ ಹೇಳಪ್ಪ.
ಈ ಹುಡುಗಿಯರ ಫೋನ್ದಾಗ 2 ತಾಸು ಏನ್ ಮಾತಾಡ್ತಿರ್ಲಿಲ್ಲ ಅವನು?
ಯಾಕೇನೈತೆ?
ನನ್ನ ಫ್ರೆಂಡ್ ಅದಾಳು ಬಕ್ಕಿ, ಆಕಿ 2 ತಾಸು ಮಾತಾಡಿ ಸ್ಕ್ರೀನ್ ಶಾಟ್ ಹೊಡೆದು ಸ್ಟೋರಿ ಇಟ್ಟಾಳ ಆಕಿನ ಫ್ರೆಂಡಿನ ಜೊತೆ ಮಾತಾಡಿದ್ದು. ಏನು ಯಾವ ಬೋಸಡಿಕೆ ಅವನು, ನಾವು 3 ತಾಸು ಮಾತಾಡಿ ಸ್ಕ್ರೀನ್ ಶಾಟ್ ಹೊಡೆದು ಸ್ಟೋರಿ ಇಡಮ, ಅವನು ಸಮಾಜದಾಗ ಗೊತ್ತಾಗಬೇಕಲ್ಲ ನಾವು ಹುಡುಗರು ಅದ್ರೊಳಗೆ ಕಮ್ಮಿ ಇಲ್ಲ ಅಂತಂದ 3 ತಾಸು ಮಾತಾಡಮ್ ಈಗ ಅವನು.
ಹೌದು ಹುಲಿಯ ಕರೆ ಅಂದ್ ನೋಡ್ಲಿ.
ಮತ್ತೆ
ಹಾ ಹೇಳಪ್ಪ. ನೀ ಏನ್ ಮಾಡಬೇಕಪ್ಪ?
ಸುಮ್ ಕುಂತೀನಿ. ಅವನವನು ಇವಾಗ 50 ಸೆಕೆಂಡ್ ಆಗದಲ್ಲಿ ಯಾವಾಗ 3 ತಾಸು ಆಗ್ಬೇಕು, ಯಾವಾಗ ಸ್ಟೋರಿ ಇಡ್ಲಿ ನಾನು?
ಏ ಬೋಸುಡಿಕೆ ಅಂತ ಅಲ್ಲ, ನನ್ನ ಕೈಯಾಗಲ್ಲ, ಜಲ್ದಿ ಮನೆ ಮೇಲೆ ಬರ್ತೀನಿ, ಕೆಳಗೆ ಬಾ.
ಜಿಮ್ಗೋದನಂತೆ ಜಿಮ್ಗೆ. ನಮ್ಮ ಹೊಲಕ್ಕೋ ಗದ್ದೆಗೆ ಹೋಗಿ ಗೇದ್ರಾಗೋದಿಲ್ವಾ? ಮೈ ಬಗ್ಸ್ಬಿಟ್ಟು ನಾವೇ ದುಡ್ಡು ಕೊಟ್ಬಿಟ್ಟು ನಾವೇ ಬೇವ್ರು ಸುರ್ಸ್ಬಿಟ್ಟು ಬರೋದು. ಇದ್ಯಾವ ಊರು ಹಣೆ ಬರ ಅಂದವರು? ಥೂ, ಏನ್ ಪ್ರಯೋಜನ? ಆಮೇಲೆ ಫೀಸು ತಿಂಗಳಿಗೆ 1000 ರೂಪಾಯಿ ನಾವೇ ಎತ್ಬಿಟ್ಟು ಇಳ್ಬಿಟ್ಟು ಬರೋಕೆ. ಲೆಕ್ಕಾಚಾರ ಅವರೇ ನಮಗ್ ಕೊಡ್ಬೇಕು. ಆಮೇಲೆ ಅದ್ ತಿನ್ನೋದಿಲ್ಲ, ಇದ್ ತಿನ್ನೋದಿಲ್ಲ, ಡಯಟು ಡುಯಟು ಅನ್ನೋದು. ಅನ್ನನೇ ತಿನ್ನೋದಿಲ್ಲ, ಹೋಗೇನ್ ಪ್ರಯೋಜನ? ಒಟ್ಟಿಗೆ ತಿಂದೋದ್ಮೇಲೆ. ನಮ್ ಕಾಲದಲ್ಲಿ ಅನ್ನಕ್ ಬರ. ಇವ್ರು ಸುಮಾನ ನೋಡು ಹಂಗೆ ತೇಲಿಸ್ತಾರೆ. ಬರೀ ಗೆಡ್ಡೆ ಗೆಣಸು ಹಸಿ ತರಕಾರಿ ತಿನ್ನೋದು. ಇದ್ಯಾವ ಊರ ಹಣೆ ಬರುವಪ್ಪ ಇದು, ಒಳ್ಳೆ ಕಾಡ್ ಮನಸ್ರಂಗೆ. ಆಮೇಲೆ ಅದ್ಯಾವ್ದೋ ಡಬ್ಬ, ಅದೇನಪ್ಪ ಅದು ಪ್ರೋಟೀನು, ಅದಕ್ಕೆ ಸಾವಿರಾರು ರೂಪಾಯಿ ಕೊಡೋದು, ತರೋದು ತಿಂಗಳಿಗೊಂದೊಂದು ಡಬ್ಬ ಆಡ್ಸ್ಕೊಂಡ್ ಕುಡಿದು. ಈ ಹೊಸ ಎಮ್ಮೆ ಹಿಂಡಿ ಬೂಸ ತಿಂತವಲ್ಲ, ಬಸ್ಸ ಬಸ್ನೇ ಹಂಗೆ. ಹೊಸ ಕರ ಹಿಂಡಿ ಬೂಸ ತಿಂದ್ಬಿಟ್ಟು ಹಾಲ್ನಾದ್ರೂ ಕೊಡ್ತವೆ. ಇವನ್ ತಾವ್ ಯಾವ ಹಾಲ್ ಕರ್ಕೊಳ್ಳುಮ ನಾವು? ಎಲ್ಲಾದ್ರೂ ಹೋಗ್ರಪ್ಪ ಅಂದ್ರೆ ಕಾಲ್ ನೋವು ಕೈ ನೋವು, ಜಿಮ್ಗೆ ಹೋಗಿವ್ನಿ ಅದ್ ನೋವು ಇದ್ ನೋವು ಅನ್ನೋದು. ಆಮೇಲೆ ಕ್ರೇಟ್ ಗಟ್ಲೆ ಮೊಟ್ಟೆ ತಿನ್ನೋದು, ಏನ್ ಇವನೇ ಇಕ್ಕೋ ನಂಗೆ. ಅದಕ್ಕೂ ದುಡ್ಡು ಕೊಡ್ಬೇಕು ನಾವು. ಏನ್ ಕೋಳಿ ಫಾರಂ ಇಟ್ಟಿದಾವ ನಾವು? ಆಮೇಲೆ ಶರ್ಟ್ ಬಿಚ್ಚೋದು, ಬುಂಡ್ ಬುಂಡ್ಬಿಟ್ಟು ಹೋಗ್ಬಿಟ್ಟು ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಎಷ್ಟು ಬೆಳೆದಿದ್ದು ಅಂತ ನೋಡಕ್ಕೆ.
ಚಿನ್ನಿ ಒಂದ್ ಕಿಸ್ ಕೊಡ್ಲೆ, ಈಗ ಯಾರಿಲ್ಲ. ಏ ಬಂಗಾರಿ, ಏ ಚಿನ್ನಿ, ಲೇ ಚಿನ್ನಿ, ಏ ಕೆಂಪು ಕಲರ್ ಮಂದಿ ಪೂರಾ ಡೇಂಜರ್ ಕಾಣಕತ್ತಿ. ಓ ಕಿಲಿ. ಹಲೋ ಎಷ್ಟು ಕಟ್ ಮಾಡಕತ್ತಿ ನಿನಗೆ?
ಹಲೋ ಲೇ.
ಫೋನ್ ಮ್ಯಾಗ ಫೋನ್ ಬಿಡ್ತಿಲ್ಲ, ಗೊತ್ತಾಗಲ್ಲ. ಒನ್ ಟೈಮ್ ಕಟ್ ಮಾಡಿದ್ರ ನಮ್ಮ ಹುಡುಗಿ ಜೊತೆ ಹೊರಗ್ ಬಂದಿನ ಅವನು, ನಮ್ಮ ಪಪ್ಪನ ಮ್ಯಾಗ ಮ್ಯಾಗ ಫೋನ್ ಹೊಡ್ಯಾಕತ್ತಾರ, ನೀನು ಹೊಡ್ಯಾಕೈತಿ ಮ್ಯಾಗ ಮ್ಯಾಗ ಫೋನ್. ಸ್ವಲ್ಪ ನಮಗ ಫ್ರೀ ಆಗಿರಕ್ ಕೊಡ್ರಿ, ಏನ ನಡಿಸಿ ಕೆಲ್ಸನ ಕಟ್ ಮಾಡಕೈತಿ ಅವನು ಅವ್ನಿಗೆ ಹೋಗೋ ಸುಡಿಗೆ.
ತೋ.
ಅಕ್ಷತಾ ನಿಂಗ್ ಕಿಸ್ ಕೊಡಕೈತಿ, ಕಾಲ್ ಮಾಡಿ ಕೆಡಿಸಿಬಿಟ್ಟು ನೋಡ್ಲೆ ಕೋಡಿ ಒಯ್ದೆ. ಏನ್ ಹೇಳ ಅವನವನು, ಕಾಲ್ ಮ್ಯಾಗ ಕಾಲ್, ಕಾಲ್ ಮ್ಯಾಗ ಕಾಲ್ ಹೊಡ್ಯಾಕೈತಿ. ನಾವು ಇಬ್ರದ್ದು ಕೆಲ್ಸ ನಿಂದ್ರಕತ್ತಾವ ಅವನವನು, ಜಲ್ದಿ ಹೇಳು.
ನೀ ಕಾಲ್ ಎತ್ತಿಲ್ಲ ಅಂತ ನಿಮ್ಮಪ್ಪ ನನಗೆ ಫೋನ್ ಹಚ್ಚನ್ಲೆ, ಕಾನ್ಫರೆನ್ಸ್ದಾಗ ಅದ ನೋಡಿ, ಮಾತಾಡು.
ನಮ್ಗೆ ಆಕ್ಚುಲಿ ನಾವು ಓದೋದಕ್ಕೂ ನಮ್ ಜೀವನಕ್ಕೆ ಏನಾದ್ರು ಸಂಬಂಧ ಇದೆಯಾ? ಒಂದ್ 20% ಸಂಬಂಧ ಇರ್ಬೋದು, ಇನ್ 80% ಎಕ್ಸ್ಟ್ರಾ ಓದ್ತೀವಿ ನಾವು. ಯಾಕೆ ಹೇಳಿ? ಗೊತ್ತಿಲ್ಲ, ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಎಜುಕೇಶನ್ ಇರೋದ್ರಿಂದ ಎಲ್ಲ ಬ್ಯುಸಿ ಆಗಿದ್ದಾರೆ. ಅದರ್ವೈಸ್ ಎಲ್ಲರೂ ಇನ್ನೂ ಜಾಬ್ಲೆಸ್ ಆಗ್ಬಿಡ್ತಾರೆ ಎಲ್ಲರೂ. ಸಿ, ನಮ್ಮ ದೇಶ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಗುರುಕುಲ ಸಿಸ್ಟಮ್ ಇತ್ತು, ಕರೆಕ್ಟಾ? ಅವಾಗ ಜೀವನದಲ್ಲಿ ಬದುಕೋದು ಎಷ್ಟು ಮುಖ್ಯ, ಹೆಂಗ್ ಬದುಕ್ಬೇಕು ಅನ್ನೋದೇ ಒಂದು ದೊಡ್ಡ ಪಾಠ. ಈಗ ಅದ್ ನಮ್ಗೆ ಯಾರು ಹೇಳ್ಕೊಡ್ತಾನೆ ಇಲ್ಲ. Everything is competitive education. ಎಲ್ಲ 90%, 100% ಟಾಪರ್ಸ್ ಆಗ್ಬೇಕು. ಏನ್ ಹೇಳಿ, ಎಲ್ಲಿಗೆ ಓಡ್ತಿದೀವಿ ನಮ್ಗೆ ಗೊತ್ತಿಲ್ಲ. Everybody is running.
ಜೀವನದಾಗ ಏನಾದ್ರ ಕೆಲಸ ಮಾಡ್ಬೇಕನ್ಕಂದ್ರ ಯಾರಿಗ್ ಗೊತ್ತಾಗ್ಲಾರ್ದಂಗ ಒಬ್ನೇ ಸೀಕ್ರೆಟ ಮಾಡು. ಯಾಕಂದ್ರೆ ಇಲ್ಲಿ ಕೆಲವು ಜನ ನಿನ್ ತುಳಿಯೋದಕ್ಕ ಅಪೋಸಿಟ್ ಏನ್ ಬೇಕಾದ್ರೆ ಮಾಡ್ಬೋದು. ಎಕ್ಸಾಂಪಲ್ ಒಂದ್ ಮಾತು ಹೇಳ್ತೀನಿ ಕೇಳ. ಒಂದ್ ಆಮೆ 120 ಮೊಟ್ಟೆ ಇಡ್ತದಂತೆ. ಯಾವಾಗ ಬರುತ್ತ, ಯಾವಾಗ ಇಡುತ್ತ, ಯಾವಾಗ ಹೋಗುತ್ತ ಯಾರಿಗ್ ಗೊತ್ತಾಗಲ್ಲ. ಆದ್ರೆ ಒಂದೇ ಒಂದ್ ಮೊಟ್ಟೆ ಇಡಂತ ಕೋಳಿ ಇಡೀ ಊರಿಗೆಲ್ಲ ಹೇಳ್ತದಂತೆ. ಅದಕ್ಕ ಮೊಟ್ಟೆ ಆಮ್ಲೆಟ್ನಾಗತ್ತ, ಕೋಳಿ ಕಬಾಬನ ಆಗತ್ತ.